ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ ಒಂದು ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ ಇರುವಂಥದ್ದು. ಏಸರ್ ವೆರಿಟಾನ್ ಬ್ರ್ಯಾಂಡಲ್ಲಿ ನಿಮ್ಗೆ ಸಿಗ್ತಾ ಇದೆ. ಹೌದು, Ryzen 3 3200G processor ಒಂದಿಗೆ ಬರ್ತಾ ಇದೆ. ಇನ್ ಕೇಸ್ ಈ ಸಿಸ್ಟಮ್ನ ನೀವೇನಾದರೂ ಹೊಸದು ಬಿಲ್ಡ್ ಮಾಡಕ್ಕೆ ಹೋಗ್ತೀರಾ ಅಂತಂದರೆ, ಪ್ರೆಸೆಂಟ್ ಮಾರ್ಕೆಟಲ್ಲಿ ಸಿಗ್ತಾ ಇದೆ ಇದು. ಬಿಲ್ಡ್ ಮಾಡಕ್ಕೆ ಹೋಗ್ತೀರಾ ಅಂತಂದರೆ ಬರೋಬ್ಬರಿ 18,000 ರೂಪಾಯಿವರೆಗೂ ಬರೀ ನಿಮ್ಗೆ CPU cost ಆಗುತ್ತೆ. ಬಟ್ ಇದು ಕೇವಲ ನಿಮಗೆ ದಾವಣಗೆರೆ ದೊತ್ತಿ ಇನ್ಫೋಟೆಕ್ ಕಡೆಯಿಂದ 8,500 ರೂಪಾಯಿ ಸಿಗ್ತಾ ಇರುವಂಥದ್ದು. ಹೌದು, ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ ಇದಾಗಿರುವಂಥದ್ದು. ಸೊ ನೀವೇನಾದರೂ ಮಲ್ಟಿ ಟಾಸ್ಕಿಂಗ್ ಕೆಲಸಗಳಿಗೆ, ಡೇ ಟು ಡೇ ಯೂಸೇಜ್ಗೆ, ಬಿಲ್ಲಿಂಗ್ ತೆಗೆಯೋಕ್ಕೆ, ನಿಮ್ಮ ಆಫೀಸ್ ವರ್ಕ್ಗಳಿಗೆ, ಮನೇಲಿ ಮಕ್ಕಳಿಗೆ ಕಂಪ್ಯೂಟರ್ ಕಲೆ ಕೊಡಿಸ್ತೀರಾ ಅಂತಂದರೆ, ಅಥವಾ ಜೆರಾಕ್ಸ್ ಶಾಪ್ಗಳಿಗೆ, ಗ್ರಾಮೋನ್ ಕೇಂದ್ರಗಳಿಗೆ, ಕರ್ನಾಟಕ ಒನ್ ಕೇಂದ್ರಗಳಿಗೆ ಎಲ್ಲದಕ್ಕೂ ಇದು ಸೂಪರಾಗಿ ಯೂಸ್ಫುಲ್ ಆಗುತ್ತೆ. ಇದರ ವಿಶೇಷತೆ ಏನಪ್ಪ ಅಂತಂದರೆ ವಿಂಡೋಸ್ 11 ಸಹಿತ ಸಪೋರ್ಟ್ ಆಗುತ್ತೆ. ಸೊ ವಿಂಡೋಸ್ 11 ಸಪೋರ್ಟ್ ಆಗುತ್ತೆ ಅಂತಂದರೆ ಆರಾಮಾಗಿ 4ರಿಂದ 5 ವರ್ಷ ನೀವು ಯೂಸ್ ಮಾಡ್ಬೋದು. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಸ್ಪೆಸಿಫಿಕೇಶನ್ ಇದೆ, ಇದನ್ನ ಪರ್ಚೇಸ್ ಮಾಡ್ಬೋದಾ, ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ಈ ಸಿಸ್ಟಮ್ನ ನೀವೇನಾದರೂ ಹೊಸದು ಬಿಲ್ಡ್ ಮಾಡಕ್ಕೆ ಹೋಗ್ತೀರಾ ಅಂತಂದರೆ 18,000 ರೂಪಾಯಿವರೆಗೂ ಆರಾಮಾಗಿ ಆಗಾಗುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನೀವು ಚೆಕ್ ಮಾಡಿ, ಅಮೆಜಾನ್ ನಿಮ್ಗೆ ಸಹಿತ ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. AMD Ryzen 3 3200G processor cost ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು 5,000 5,500 ರೂಪಾಯಿ ಬಜೆಟಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ಇದಕ್ಕೆ ಸಪೋರ್ಟ್ ಆಗಿರ್ತಕ್ಕಂಥ ಮದರ್ ಬೋರ್ಡ್ A520 MK ಆಗಿರ್ಬೋದು, B450 ಹಾಕ್ತೀರಾ ಅಂತಂದರೆ ಅಲ್ಲಿ ಸಹಿತ ನಿಮ್ಗೆ ಒಂದು 4,500 ರೂಪಾಯಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ DDR4 RAM ನಿಮ್ಮ ಕಾಸ್ಟ್ ಗೊತ್ತೇ ಇರುತ್ತೆ, 1500 ರುಪೀಸ್ವರೆಗೂ ರ್ಯಾಮ್ ಆಗುತ್ತೆ. 128 SSD 1500ವರೆಗೂ ಆಗುತ್ತೆ. ಸೊ ಹೀಗೆ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ತಾ ಹೋದ್ವಿ ಅಂತಂದರೆ ಒಂದು 18,000 ರೂಪಾಯಿವರೆಗೂ ಆಗಿಬಿಡುತ್ತೆ. ಬಟ್ ನಿಮಗೆ ದಾವಣಗೆರೆ ದೊತ್ತಿ ಇನ್ಫೋಟೆಕ್ ಕಡೆಯಿಂದ ಅತಿ ಕಡಿಮೆ ಬೆಲೆಗೆ ಒಂದು ಸೆಕೆಂಡ್ ಹ್ಯಾಂಡಲ್ಲಿ ಏಸರ್ ವೆರಿಟನ್ ಬ್ರ್ಯಾಂಡಲ್ಲಿ, ಅದು ಬ್ರ್ಯಾಂಡೆಡ್ ಕಂಪ್ಯೂಟರ್ ನಿಮಗೆ ಬರೀ 8,500 ರೂಪಾಯಿ ಸಿಗ್ತಾ ಇದೆ. ಹೌದು, ಇದೊಂದು ಬ್ಯಾಂಕಿಂಗ್ ಸೆಕ್ಟರಲ್ಲಿ ಯೂಸ್ ಆಗಿರತಕ್ಕಂಥ ಒಂದು CPU ಅಂತ ಹೇಳ್ಬೋದು. ತುಂಬ ಅಫೋರ್ಡಬಲ್ ಪ್ರೈಸಿಗೆ ಸಿಗ್ತಾ ಇದೆ. ಈ ಒಂದು ಕಾನ್ಫಿಗರೇಷನಲ್ಲಿ ನಮ್ಗೆ ಏನೆಲ್ಲ ಕೆಲಸಗಳಾಗುತ್ತೆ ಅಂತ ನೋಡೋದಾದ್ರೆ Ryzen 3 3200G ಅಂತಂದರೆ ಇಂಟಿಗ್ರೇಟೆಡ್ ಗ್ರಾಫಿಕ್ಸ್ ಕಾರ್ಡ್ ಒಂದಿಗೆ ಬರ್ತಾ ಇದೆ. ರೇಡಿಯನ್ ವೇಗಾ 8 ಗ್ರಾಫಿಕ್ಸ್ ಕಾರ್ಡ್ ಒಂದಿಗೆ ಬರ್ತಾ ಇದೆ. ಸೊ ಈ ಒಂದು ಗ್ರಾಫಿಕ್ಸ್ ಕಾರ್ಡಲ್ಲಿ ನಿಮಗೆ 4 ಕೋರ್ಸು 4 ಥ್ರೆಡ್ ಸಿಗುತ್ತೆ. 3.6 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಎಲ್ಲ ಕೆಲಸಗಳು ನಿಮಗೆ ಆರಾಮಾಗಿ ಆಗುತ್ತೆ ಅಂತ ಹೇಳ್ಬೋದು. Day to day usage, multi tasking, ಸಣ್ಣ ಪುಟ್ಟ ಗೇಮಿಂಗ್ ಆಡ್ತೀರಾ ಅಂತಂದರೆ, GTA 5 game ಆಡ್ತೀರಾ ಅಂತಂದರೆ, PUBG ಆಡ್ತೀರಾ ಅಂತಂದರೆ 1080 ರೆಸಲ್ಯೂಷನಲ್ಲಿ ನಿಮ್ಗೆ ಆರಾಮಾಗಿ ಎಲ್ಲ ಒಂದು ಗೇಮಿಂಗ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ನೀವು ಇನ್ ಕೇಸ್ ನೀವೇನಾದರೂ ಗ್ರಾಫಿಕ್ಸ್ ಕಾರ್ಡ್ ಹಾಕೋತೀರಾ ಅಂದ್ರೆ ಸಹಿತ ಆರಾಮಾಗಿ ಇದಕ್ಕೆ ನೀವು ಗ್ರಾಫಿಕ್ಸ್ ಕಾರ್ಡ್ ಸಹಿತ ಇಲ್ಲಿ ಹಾಕೊಂಡು ಯೂಸ್ ಮಾಡ್ಬೋದು. ಸೊ ಏಸರ್ ಬ್ರ್ಯಾಂಡಲ್ಲಿ ನಿಮಗೆ ಬೋರ್ಡ್ ಬರ್ತಾ ಇದೆ. ಅಂದರೆ ಕಂಪ್ಲೀಟ್ ಒಂದು ಬ್ರ್ಯಾಂಡಲ್ಲಿ ಬರ್ತಾ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ತಲೆ ಬಿಸಿಲ್ಲ, ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಆಮೇಲೆ ಇದು ಕಂಪನಿಯ ಒಂದು ಸಿಸ್ಟಮ್ ಆಗಿದ್ರು ಸಹಿತ ಇದರಲ್ಲಿ ನಿಮಗೇನು SMPS ಏನಿದೆಲ್ಲ, SMPS ನಮ್ಗೆ ನಾರ್ಮಲ್ SMPS ಬರುತ್ತೆ. ಇನ್ ಕೇಸ್ SMPS ಸುಟ್ಟೋಯ್ತು, ನಾವೆಲ್ಲಿ ಮತ್ತೆ ಏಸರ್ದೇ ಹುಡ್ಕೊಂಡು ಹೋಗಬೇಕು ಅಂತ ನೀವು ಯೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಯಾವುದೇ ಒಂದು SMPSನ ಪವರ್ ಸಪ್ಲೈನ ಆರಾಮಾಗಿ ಇದಕ್ಕೆ ಹಾಕೊಂಡು ನೀವು ಯೂಸ್ ಮಾಡ್ಬೋದು. ಸೊ ಇನ್ ಕೇಸ್ ಏನಾದರೂ ಗ್ರಾಮವನ್ನು ನಡೆಸ್ತಾ ಇದ್ದೀರಾ ಅಂತಂದರೆ, ಅಥವಾ ಕರ್ನಾಟಕವನ್ನಿದೆ ಅಂತಂದರೆ, ಅಥವಾ ಊರಲ್ಲಿ CSC centre ಇದೆ ಅಂತಂದರೆ, ಜೆರಾಕ್ಸ್ ಸೆಂಟರ್ಗಳಿಗೆ ಅಥವಾ ಆನ್ಲೈನ್ ಕೆಲಸಗಳಿಗೆ, ಬಿಲ್ಲಿಂಗ್ ಕೆಲಸಗಳಿಗೆ, ಮನೇಲಿ ಮಕ್ಕಳಿಗೆ ಕಂಪ್ಯೂಟರ್ ಕಲೆ ಕೊಡಿಸ್ತೀರಾ ಅಂತಂದರೆ ಎಲ್ಲದಕ್ಕೂ ಸಹಿತ ಆರಾಮಾಗಿ ಯೂಸ್ಫುಲ್ ಆಗುತ್ತೆ. ಆಮೇಲೆ ಇದ್ರ ಜೊತೆಗೆ 4 GB DDR4 ರ್ಯಾಮ್ನೊಂದಿಗೆ ಬರ್ತಾ ಇರುವಂಥದ್ದು. ಇನ್ ಕೇಸ್ ಇನ್ನೊಂದು 4 GB RAM ಹಾಕೋತೀರಾ ಅಂತಂದರೆ ಅಥವಾ 16 GBವರೆಗೂ ರ್ಯಾಮ್ನ ಎಕ್ಸ್ಟೆಂಡ್ ಮಾಡ್ಕೋತೀರಾ ಅಂದರೆ ಸ್ಲಾಟ್ ಇದೆ, ಆರಾಮಾಗಿ ಇದು ನಿಮಗೆ ಎಕ್ಸ್ಟೆಂಡ್ ಆಗುತ್ತೆ. ಆಮೇಲೆ 128 GB SSD ಸಹಿತ ನಾವು ಕೊಟ್ಟಿದ್ದೀವಿ. ಸೊ ಪ್ರೈಸ್ನ ಕಡಿಮೆ ಮಾಡೋಕ್ಕೋಸ್ಕರ 128 GB SSD ಹಾಕಿದ್ದೀವಿ. ಇನ್ ಕೇಸ್ ನೀವೇನಾದರೂ 256 ಹಾಕೋತೀರಾ ಅಂತಂದರೆ, 512 ಹಾಕೋತೀರಾ ಅಂದರೆ ಸಹಿತ ಆರಾಮಾಗಿ ಹಾಕೊಂಡು ಯೂಸ್ ಮಾಡ್ಬೋದು. ಆಮೇಲೆ ಗ್ರಾಫಿಕ್ಸ್ ಕಾರ್ಡ್ ಸಹಿತ ಹಾಕೊಂಡು ಇದರಲ್ಲಿ ನೀವು ವಿಡಿಯೋ ಎಡಿಟಿಂಗು ಅಥವಾ ಸಣ್ಣ ಪುಟ್ಟ ಡಿಸೈನಿಂಗ್ ಮಾಡ್ತೀರಾ ಅಂದರೆ ಸಹಿತ ಆರಾಮಾಗಿ ಆಗುತ್ತೆ. ಸೊ ಫೋಟೋಶಾಪ್ ವರ್ಕ್ ಮಾಡ್ತೀರಾ ಅಂದರೆ ನಿಮ್ಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆಯಿತಾ? ಆರಾಮಾಗಿ ಕೋರಲ್ ಡ್ರಾ, ಫೋಟೋಶಾಪು, ಆಮೇಲೆ CS3 work ಮಾಡ್ತೀರಾ ಅಂತಂದ್ರು ಇದೇ ಒಂದು ಪ್ರೊಸೆಸರ್ಲಿ ವಿತೌಟ್ ಗ್ರಾಫಿಕ್ಸ್ ಕಾರ್ಡಲ್ಲಿ ನಿಮ್ಗೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ತುಂಬ ಜನ ಕೇಳ್ತಾ ಇರ್ತೀರಾ, ಈ CPU ಜೊತೆಗೆ ನಮಗೆ ಫುಲ್ ಸೆಟ್ ಬೇಕು, ಏನು ಪ್ರೈಸ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಸೊ ನೋಡ್ತಾ ಇದ್ರೆ ಇದ್ರ ಜೊತೆಗೆ 19 ಇಂಚಸ್ಸಲ್ಲಿ ಲೆನೋವೋ ಅಥವಾ ಡೆಲ್ ಬ್ರ್ಯಾಂಡಲ್ಲಿ ಅಥವಾ HP ಬ್ರ್ಯಾಂಡಲ್ಲಿ ನಮ್ಮ ಹತ್ರ ಮಾನಿಟರ್ ಸಹಿತ ಅವೈಲೇಬಲ್ ಇರುವಂಥದ್ದು. ಪ್ಲಸ್ ನಿಮಗೆ ಒಂದು 3000 ರುಪೀಸ್ ಆಗುತ್ತೆ. 11,500 ರೂಪಾಯಿಗೆ ನಿಮಗೆ ಒಂದು 19 ಇಂಚಸ್ ಮಾನಿಟರ್ ಬರುತ್ತೆ. ಜೊತೆಗೆ ಬ್ರ್ಯಾಂಡಲ್ಲಿ HP ಬ್ರ್ಯಾಂಡಲ್ಲಿ ಕೀಬೋರ್ಡ್ ಮೌಸ್ ಕಾಂಬೋ ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಬರುತ್ತೆ ಅಂತ ಹೇಳ್ಬೋದು. ಫುಲ್ ಸೆಟ್ ಬಂದ್ಬಿಟ್ಟು ನಿಮಗೆ 11,499 ರೂಪಾಯಿ ಆಗುತ್ತೆ. ಬರೀ CPU ತೊಗೋತೀರಾ ಅಂತಂದರೆ 8,499 ರೂಪಾಯಿ ಆಗುತ್ತೆ. ಕಂಪ್ಲೀಟ್ ಒಂದು ಬ್ರ್ಯಾಂಡಲ್ಲಿ ನಿಮ್ಗೆ ಬರ್ತಾ ಇರೋದ್ರಿಂದ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಇದು ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೋಡ್ತಾ ಇರೋ ಡೆಸ್ಕ್ ಮೇಲೆ ಸಿಸ್ಟಮ್ ನಿಮಗೆ ಈ ರೀತಿಯಾಗಿ ಒಂದು ಕಂಪ್ಲೀಟ್ ಸೆಟಪ್ ಕಾಣುತ್ತೆ. ತುಂಬ ಚೆನ್ನಾಗಿದೆ, ಆಯಿತಾ? ಒಂಥರ ನೋಡೋಕ್ಕೆ ಒಂದು ಬ್ರ್ಯಾಂಡ್ ನ್ಯೂ ಅನ್ನೋ ಲುಕ್ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಏಸರ್ ವೆರಿಟಾನ್ ಬ್ರ್ಯಾಂಡಲ್ಲಿ ನಿಮ್ಗೆ CPU ಸಿಕ್ಕರೆ, ಲೆನೋವೋ ಬ್ರ್ಯಾಂಡಲ್ಲಿ ನಿಮಗೆ 19 ಇಂಚಸ್ ಮಾನಿಟರ್ ಸಿಗ್ತಾ ಇದೆ. ಸದ್ಯಕ್ಕೆ ಲೆನೋವೋ ಸ್ಟಾಕ್ ಇದೆ. ಇನ್ ಕೇಸ್ ಲೆನೋವೋ ಇಲ್ಲ ಅಂತಂದರೆ HP ಅಥವಾ ಡೆಲ್ ನಿಮ್ಗೆ ಕೊಡ್ತೀವಿ. ಯಾವುದು ಸ್ಟಾಕ್ ಇರುತ್ತಲ್ಲ ಆ ಮಾನಿಟರ್ 19 ಇಂಚಸ್ ಎಲ್ಲ LED ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಾನು ನಿಮಗೆ ಕಾನ್ಫಿಗರೇಷನ್ ತೋರಿಸ್ತೀನಿ, ಏನೆಲ್ಲ ಇದು ಇದರಲ್ಲಿ ಕಾನ್ಫಿಗರೇಷನ್ ಬರುತ್ತೆ ಅಂತ. ಆಮೇಲೆ ಇದರಲ್ಲಿ ವಿಂಡೋಸ್ 11 ಸಪೋರ್ಟ್ ಆಗುತ್ತೆ. ಆಮೇಲೆ ವಿಂಡೋಸ್ 11 ಒರಿಜಿನಲ್ ಬರ್ತಾ ಇರುವಂಥದ್ದು. ಯಾಕಂದರೆ ಇದು ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಯೂಸ್ ಆಗಿರೋ ಒಂದು ಸಿಸ್ಟಮ್ ಆಗಿರೋದ್ರಿಂದ ನಿಮಗೆ ವಿಂಡೋಸ್ 11 ಇದ್ರ ಜೊತೆ ಒರಿಜಿನಲ್ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ನು ಕಾನ್ಫಿಗರೇಷನ್ ಬಗ್ಗೆ ಹೇಳೋದಾದರೆ 128 GB SSD ಸಿಗ್ತಾ ಇದೆ. ಆಮೇಲೆ ಇದರಲ್ಲಿ ನಿಮಗೆ 4 GB RAM ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಎಕ್ಸ್ಟೆಂಡ್ ಮಾಡ್ತೀರಾ ಅಂತಂದರೆ ನೀವು ಅಪ್ ಟು 16 GBವರೆಗೂ ರ್ಯಾಮ್ ಹಾಕೋಬೋದು DDR4ನಲ್ಲಿ. ಆಮೇಲೆ 512 GB, 1 TBವರೆಗೂ ಆರಾಮಾಗಿ SSD ಹಾಕೊಂಡು ಯೂಸ್ ಮಾಡ್ಬೋದು. ಸೊ ನಾವಿಲ್ಲಿ ಪ್ರೈಸ್ ಕಡಿಮೆ ಮಾಡೋಕ್ಕೋಸ್ಕರ 128 GB SSD ಮಾತ್ರ ಹಾಕಿದ್ವಿ. 4 GB RAM ಅದು ಕಂಪ್ನಿಯಿಂದ ಬಂದಿದೆಯಲ್ಲ ಅದನ್ನೇ ಇಟ್ಟಿದ್ದೀವಿ. ಇನ್ನು ನೀವು 4 GB ಹಾಕೊಂಡ್ರೆ ಆರಾಮಾಗಿ ಒಂದು ಲೈಟ್ ಗೇಮಿಂಗಿಗೆ ಅಥವಾ 1080 ರೆಸಲ್ಯೂಷನ್ ನೀವು GTA 5 ಆಡ್ತೀರಂದರೆ, PUBG ಆಡ್ತೀರಂದ್ರೆ ಸಹಿತ ಆರಾಮಾಗಿ ಆಗುತ್ತೆ. 16 GB RAM ಹಾಕೊಂಡ್ರೆ ಅಂದರೆ ತುಂಬ ನಿಮಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ Ryzen 3200G ಜೊತೆಗೆ ರೇಡಿಯನ್ ವೇಗಾ 8 ಗ್ರಾಫಿಕ್ಸ್ ಇಂಟಿಗ್ರೇಟೆಡ್ ಆಗಿ ಬರ್ತಾ ಇರೋದ್ರಿಂದ ನಿಮ್ಮ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. 3.6 GHz clock ಸ್ಪೀಡಲ್ಲಿ ವರ್ಕ್ ಆಗುತ್ತೆ, ಹೈ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ನೀವು ಮಲ್ಟಿಪಲ್ ಟಾಸ್ಕಿಂಗ್ ಕೆಲಸಗಳಿಗೆ, ಡೇ ಟು ಡೇ ಯೂಸೇಜು, ಆಮೇಲೆ ಎಲ್ಲ ಕೆಲಸಗಳಿಗೆ ಆರಾಮಾಗುತ್ತೆ, ಯಾವುದೇ ರೀತಿ ಲ್ಯಾಗ್ ಆಗಲ್ಲ ಅಂತ ಹೇಳ್ಬೋದು. ಆಮೇಲೆ ನೋಡ್ತಾ ಇದ್ರೆ ಬೇಸಿಕ್ ಸಾಫ್ಟ್ವೇರ್ಸ್ನ ಇಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಒಂದಿಷ್ಟು ಸಾಫ್ಟ್ವೇರ್ಸ್ ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ನೋಡ್ತಾ ಇದ್ರೆ MS Office ಆಗಿರ್ಬೋದು, ಎಕ್ಸೆಲ್ ಆಗಿರ್ಬೋದು, ಆಮೇಲೆ ಪವರ್ ಪಾಯಿಂಟು ನೋಡಿ, ತುಂಬ ಕ್ವಿಕ್ಕಾಗಿ ಓಪನ್ ಆಗುತ್ತೆ. ಇವನ್ 4 GB RAM ಇದ್ರೂ ಸಹಿತ ತುಂಬ ಅಂದರೆ ತುಂಬ ಕ್ವಿಕ್ಕಾಗಿ ಓಪನ್ ಆಗುತ್ತೆ. ಆಮೇಲೆ ಎಲ್ಲ ಒಂದು ಬೇಸಿಕ್ ಒಂದು ಸಾಫ್ಟ್ವೇರ್ ಸಹಿತ ಇಲ್ಲಿ ಎಲ್ಲ ಲೋಡ್ ಆಗಿದೆ. ಇನ್ ಕೇಸ್ ನೀವೇನಾದರೂ ಫೋಟೋಶಾಪ್ 7.0 ವರ್ಕ್ ಮಾಡ್ತೀರಾ ಅಂತಂದರೆ ಫೋಟೋಶಾಪ್ ವರ್ಕ್ಗಳಿಗೆ ಆರಾಮಾಗಿ ಇದು ಯೂಸ್ಫುಲ್ ಆಗುತ್ತೆ. ಆಮೇಲೆ ಇದಕ್ಕೆ ಇಂಟರ್ನೆಟ್ ನೀವು ಕನೆಕ್ಟ್ ಮಾಡ್ಕೋತೀರಾ ಅಂತಂದರೆ ಒಂದು ವೈಫೈ ಅಡಾಪ್ಟರ್ನಲ್ಲಿ ಹಾಕೋಬೇಕು. ಆಮೇಲೆ ಇದರಲ್ಲಿ ಲ್ಯಾನ್ ಹಿಂದ್ಗಡೆ ಭಾಗದಲ್ಲಿರೋದ್ರಿಂದ ಲ್ಯಾನ್ ಕೇಬಲ್ ಆರಾಮಾಗಿ ಕನೆಕ್ಷನ್ ಮಾಡ್ಕೊಂಡು ಸಹಿತ ನೀವು ಯೂಸ್ ಮಾಡ್ಬೋದು. ಸೊ ಓವರಾಲ್ ಆಗಿ ಇದರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓಕೆ, ನೋಡಿದ್ರಲ್ಲ, ಒಂದು ಸೂಪರ್ ಆಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ನಮಗೆ ಈ ಒಂದು ಸಿಸ್ಟಮಲ್ಲಿ ಸಿಗ್ತಾ ಇರುವಂಥದ್ದು. ವಿಂಡೋಸ್ 11 ಸಪೋರ್ಟ್ ಆಗುತ್ತೆ ಅಂದರೆ ನಿಮ್ಗೆ ಯಾವುದೇ ರೀತಿ ಇಶ್ಯೂನೇ ಬರಲ್ಲ, ಆಯಿತಾ? ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು. ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡಿದಾರೆ, ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ ನೀವು ಪ್ಲೇಸ್ ಮಾಡ್ಬೋದು. ಅಥವಾ ನೇರವಾಗಿ ನಮ್ಮ ದುತಿ ಇನ್ಫೋಟೆಕ್ ದಾವಣಗೆರೆ ಆಫೀಸ್ಗೆ, ಸ್ಟೋರ್ಗೆ ನೀವು ವಿಸಿಟ್ ಮಾಡಿ, ಚೆಕ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಅಥವಾ ನಮ್ಮ ವೆಬ್ಸೈಟ್ ಮೂಲಕ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. mypcmaker.com ಮೂಲಕ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಮಲ್ಟಿಪಲ್ ಪೇಮೆಂಟ್ ಆಪ್ಷನ್ ಸಿಗುತ್ತೆ. ನೀವು ಇವನ್ ನಿಮ್ಮ ಕ್ರೆಡಿಟ್ ಕಾರ್ಡ್ ಮೂಲಕ ಸಹಿತ ಆರಾಮಾಗಿ ಇಲ್ಲಿ ಪರ್ಚೇಸ್ ಮಾಡ್ಬೋದು. ಆಮೇಲೆ ಈ ಒಂದು ಸಿಸ್ಟಮ್ ಮೇಲೆ ನಿಮಗೆ ಒಂದು ತಿಂಗಳ ಕಾಲ ವಾರಂಟಿ ಇರುತ್ತೆ ಅಂತ ಹೇಳ್ಬೋದು. ಸೊ ನೇರವಾಗಿ ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ ಆರಾಮಾಗಿ ಒಂದು ಸಿಸ್ಟಮ್ನ ಪರ್ಚೇಸ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.